ಅಂದ್ರು ಎಲ್ಲ ಅಡ್ರೆಸ್ ಕ್ಲೀನ್ ಆಗಿ ಕೇಳ್ಬಿಡು. ಅಡ್ರೆಸ್ ಯಾವ್ದು ಕೇಳೋಣ. ಇದು ಅಡ್ರೆಸ್ ಕೇಳಿ.
ಹಲೋ
ಎಲ್ಲಿ ಬರ್ಬೇಕು?
ಹಲೋ.
ನಡೀತೈತಾ?
ಮಕ್ಕಳ ಕೊಟ್ಟು ಆಟ.
ಮಕ್ಕಳಿಗೆ ಬೇಡ, ಇದ್ರಲ್ಲಿ ಬಾಂಬ್ ಫಿಟ್ ಮಾಡಿದೀನಿ. ಏನ್ ಎಗ್ರು ಸಾಯಿಸ್ಬಿಡ್ಬೇಕು ಎಲ್ರನ್ನ. ಒಳ್ಳೆ ಕೆಲಸ ಯಾರು ಮಾಡ್ತಾನೆ ಇಲ್ಲ. ಎಲ್ಲ ಎಲ್ಲ ಎಣ್ಣೆ ಹೊಡ್ಬಿಟ್ಟು ಹಿಂಗೆ ಹಿಂಗೆ ಹೋಗ್ತಾರೆ ಹಿಂಗೆ. ಒಂದ್ಸರಿ ಎಲ್ಲಿದೆ ಕೇಳ ಅಡ್ರೆಸ್. ಹಾ ಆಯ್ತು, ಕರೆಕ್ಟಾಗಿ ಹೇಳಿ ಅಣ್ಣ. ಇಲ್ಲಿ ಯಾವ ಅಡ್ರೆಸ್ ಕೇಳಿ, ಕೇಳಿ ಅಡ್ರೆಸ್ ಯಾವ್ದು, ಯಾವ ಅಡ್ರೆಸ್ ಹೇಳಿ ಇದು?
ಕಾರಣ ಮೊಬೈಲ್ ಇದು.
ಏಕಣ್ಣ? ಅಣ್ಣ, ಇದು ನನ್ನ ಮೊಬೈಲ್ ಇದು.
ಎಲ್ಲಿ ಹೇಳ್ತಾ ಇಲ್ಲ.
ನನ್ಗೆ ಇದೆ ಸಿಮ್ ಇದೆ, ಕೇಳಿ ಮಾತಾಡಿ ನೀವು.
ಹಲೋ, ಯಾರು ಮಾತನಾಡ್ತಿಲ್ಲ ಅಲ್ಲಿ?
ಹಾ ಹೇಳಿ, ಕರೆಕ್ಟಾಗಿ ಹೇಳಿ. ಈ ಅಡ್ರೆಸ್ ಎಲ್ಲಿ ಬರುತ್ತೆ ಕೇಳಿ.
ಹಲೋ ಹಲೋ,
ನಮ್ಮ ಚಾನಲ್ ಎಲ್ಲ ಹೈ ಮಾಡಿ, ಅಲ್ಲಿ ಒಂದು ಹೈ ಮಾಡಿ, ಒಂದು ಹಾಯ್ ಮಾಡಿ, ಹಿಂಗ್ ಟಾಟಾ ಮಾಡಿ, ಟಾಟಾ. ಅಣ್ಣ ಈ ಅಡ್ರೆಸ್ ಯಾವ್ದಣ್ಣ? ಈ ಅಡ್ರೆಸ್ ಹೇಳಿ ಅಣ್ಣ, ಎಲ್ಲಿ ಬರುತ್ತೆ ಹೇಳಿ.
ಹಲೋ,
ಮೊಬೈಲ್ ಅಣ್ಣ ಇದು. ಮೊಬೈಲ್ ಅಣ್ಣ ಇದು. ಮಾಮ್ ನಾಗರಾಜ್ ಎಲ್ಲಿದ್ಯಾ?
ಯಾರನ್ನ ಫ್ರ್ಯಾಂಕ್ ಮಾಡ್ತಾ ಇದ್ದೀರಾ ನೀವು?
ನಮ್ಮ ಚಾನಲ್
ಯಾರನ್ನ ಫ್ರ್ಯಾಂಕ್ ಮಾಡ್ತಾ ಇದ್ದೀರಾ?
ನಮ್ಮ ಚಾನಲ್ ಒಂದು ಹಾಯ್ ಮಾಡಿ ಅಣ್ಣ. ಈ ಅಡ್ರೆಸ್ ಎಲ್ಲಿ ಬರುತ್ತೆ ಕೇಳು.
ಯಾರು ಅಂಕಲ್? ಹಲೋ ಹಲೋ, ಏ ಅಂಕಲ್, ಯಾರು ಅಂಕಲ್ ಇದು?
ಕೇಳ್ತೀನಿ, ಗೊತ್ತಾಗ್ತಾ ಇಲ್ಲ ಅಣ್ಣ. ಈ ಅಡ್ರೆಸ್ ಎಲ್ಲಿ ಬರುತ್ತೆ ಕೇಳಿ ಅಣ್ಣ.
ಹಲೋ ಹಲೋ ಹಲೋ,
ಇದು ಏನಂತೆ ಕೇಳಿ.
ಕೇಳಿಸ್ತಾ ಇಲ್ಲ. ನೀನ್ ಯಾವ್ದೋ ಡಮ್ಮಿ.
ಹಾ ಕೇಳಿ, ಓಕೆನಾ? ಹಾ ಅಣ್ಣ, ಇದು ಯಾವ ಅಡ್ರೆಸ್ ಕೇಳಿ.
ಹಲೋ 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 ಅಣ್ಣ ಹೇಳಣ್ಣ.
ಎಲ್ಲವರ ಕೇಳಿ, ಎಲ್ಲವರ ಕೇಳಿ.
ಈಗ ಮಾತಾಡ್ತಾ ಇಲ್ಲ.
ಹಲೋ. ಹಾ ಇರಿ, ಈಗ ಮಾತಾಡಿ.
ಹಲೋ
ಹಲೋ
ಅಣ್ಣ,
ಹಲೋ,
ಕೇಳಿಸ್ತಾನೆ ಇಲ್ಲಪ್ಪ ನನಗೆ.
ಹಲೋ ನಾಗರಾಜ,
ಇದು ವಂಗಸಂದ್ರ ಇದು.
ನಾಗರಾವ್ ಬಿಡ್ತಾ ಇದೀಯಾ? ಹಾ ಇರು ಇರು, ಬಂದ್ಬಿಟ್ಟೆ. ಕೇಳಿ ಅಣ್ಣ ಇನ್ನೊಂದ್ಸರಿ.
ಹಲೋ ಅಣ್ಣ, ಇದು ವಂಗಸಂದ್ರ ಇದು.
ಹಲೋ ಹಲೋ
ಹಲೋ, ಕೇಳಿಸ್ತಾ ಇಲ್ಲಪ್ಪ ನನಗೆ.
ಅಣ್ಣ. ಹಾ ಅಣ್ಣ, ಈ ಅಡ್ರೆಸ್ ಎಲ್ಲಿ ಬರುತ್ತೆ ಕೇಳಿ, ಈ address.
Hello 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 hello, ಬರ್ತಾ ಇಲ್ಲ.
ಹಲೋ ನಾಗರಾಜ ಮಾತಾಡು. ಹಾ ಏ ಅಣ್ಣ ಮಾತಾಡ್ತಾನ ನೋಡು.
ಹಲೋ,
ಈ ಅಡ್ರೆಸ್ ಎಲ್ಲಿ?
ಹಲೋ ಹಲೋ, ಇಲ್ಲ ಅಣ್ಣ.
ಹೌದಾ?
ಬರ್ತಾ ಇಲ್ಲ. ಗೊತ್ತಾಯ್ತು ನಮ್ಗೆ. ನೀವು ಯಾರನ್ನ ಕೇಳಿ ಯಾರನ್ನ
ಇಲ್ಲಿ ಇಲ್ಲಿ ಅಣ್ಣನಿಗೆ, ಅಣ್ಣ ಇದು ಯಾವ ಏರಿಯಾ ಅಣ್ಣ?
ಇದು ಇದು ಬಾರಪ್ಪ.
ಹೇಳಿ ಹೇಳಿ ಅವ್ರಿಗೆ ಹೇಳಿ.
ಹಲೋ ಹಲೋ,
ಈ ಅಡ್ರೆಸ್ ಹೇಳಿ, ಈ ಅಡ್ರೆಸ್ ಹೇಳಿ.
ಅಲ್ಲ ಎತ್ತಾ ಇಲ್ಲ.
ಇರಿ, ಈಗ ಮಾತಾಡಿ. ಇರಿ ಇರಿ, ಎತ್ತಬೇಕು. ಹಾ
ಹಲೋ ಹಲೋ, ಇಲ್ಲ. ನಾಟಕ ಆಡ್ತಾನೆ ನೀವು.
ಗುಂಡಣ್ಣ ಒಬ್ರು ಬರ್ತಾರ, ಮಾತಾಡ್ತೀನಿ ಅವ್ರು ಕೇಳ್ತೀನಿ. ಅಣ್ಣ ಈ ಅಡ್ರೆಸ್ ಎಲ್ಲಿ ಬರುತ್ತೆ ಕೇಳಿ, ಈ ಅಡ್ರೆಸ್ ಎಲ್ಲಿ ಬರುತ್ತೆ ಕೇಳಿ.
ಹಲೋ, ಏನ್ ಕೇಳಿಸ್ತಾ ಇಲ್ಲ.
ಹಾ ಹಲೋ ನಾಗರಾಜ ಮಾತಾಡು.
ಹಲೋ ಹಲೋ, ಕೇಳಿಸ್ತಾ ಇಲ್ಲಪ್ಪ.
ಸರಿ ಈಗ ಮಾತಾಡಿ.
ಹಲೋ, ಕೇಳಿಸಲ್ಲ.
ಹಾ ಆಯ್ತು, ಒಳ್ಳೇದಾಗ್ಲಿ. ಹಾ ಹ್ಞೂ ಆಯ್ತು. ಅಯ್ಯೋ ಒಂದ್ ನಿಮಿಷ ಅಣ್ಣನ್ ಕೇಳ್ತೀನಿ. ಈ ಅಡ್ರೆಸ್ ಹೇಳಿ, ಅಡ್ರೆಸ್ ಹೇಳಿ, ಇದು ಎಲ್ಲಿದೆ ಅಂತ.
ಹಲೋ ಹಲೋ
ಹೇಳಿ ಎಲ್ಲಿದೆ.
ಹಲೋ, ಕಟ್ ಮಾಡು. ಹಲೋ, ಕಟ್ ಮಾಡ್ಬಿಟ್ಟು.
ನಾಗರಾಜ ಮಾತಾಡು. ಹಾ ಕೇಳಿಸ್ತಿದೆ.
ಹಲೋ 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 ಹಲೋ, ಎಲ್ಲಿ ಅಡ್ರೆಸ್ ಹೇಳಿ ಅವ್ರ? ಏನು ಸೌಂಡೇ ಬರ್ತಾ ಇಲ್ಲ. ಎಲ್ಲಿ ಅಂತ ಕೇಳಿ, ನಾ ಹೇಳ್ತೀನಿ.
ಅಲ್ಲಂತೆ ಅಲ್ಲಂತೆ ಬ್ಯಾಗಲ್ಲಿ.
ಅಲ್ಲ.
ಕ್ಯಾಮ್ರಾ ಇದು ಹೋಗುತ್ತಾ ಇದು?
ಅದೇ ಎಲ್ಲಿ?
ಅದೇ ನಾನು ಹಿಂದೆ ನೋಡಿದೀನಿ, ಈಗ ಅಲ್ಲಿ 6 ತಿಂಗಳಾಯ್ತು ಪ್ರಜೋಣ ಅಂತಾರಲ್ಲ.
ಹಾ ಇಲ್ಲಿ ಕೇಳಿ, ಅಡ್ರೆಸ್ ಹೇಳಿ ಅಣ್ಣ ಇದು. ಹಲೋ ಹೇಳಿ ಎಲ್ಲಿದಂತ.
ಇದೇ ಅಡ್ರೆಸ್.
ಇವ್ರನ್ನ ಕೇಳ್ತೀನಿ, ಅಡ್ರೆಸ್ ಹೇಳಿ ಅಣ್ಣ ಇದು.
ಹಲೋ ಹಲೋ, ಎಲ್ಲಿ ರೀ? ನೋಡ್ರಿ, ನಾನೇನೋ ಹೊಸಡೆ ಜನ ಅಂತ.
ಅಡ್ರೆಸ್ ನನ್ಗೆ ಗೊತ್ತಾಗ್ತಾ ಇಲ್ಲ, ಇದು ಯಾವ ಏರಿಯಾ ಇದು ಅಡ್ರೆಸ್ ಹೇಳು, ಮಾತಾಡು ಮಾತಾಡು.
ಹಂಗೆ ಗೊತ್ತನ?
ಅಡ್ರೆಸ್ ಯಾವ್ದು ಕೇಳಿದ್ದು ಅಡ್ರೆಸ್?
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್? ಅವ್ನು ಜಕ್ಕೆ ನನ್ ಮಕ್ಳು ಸರ್ ಅವ್ನು.
ಅಮ್ಮ ನೀವು ಯಾವ ಅಡ್ರೆಸ್ ಅಮ್ಮ ಇದು?
ಇದು ವಂಶದ.
ಸ್ವಲ್ಪ ಹೇಳಿ ಅಮ್ಮ ಇವ್ರಿಗೆ, ಕೇಳಿಸ್ತಾರ ನಮ್ಗೆ. ಏನು ಕೇಳಿ ಕೇಳಿ ಮಾತಾಡಿ.
ಹಲೋ, ಕೇಳ್ತಾ ಇಲ್ಲ ತಾಳಿ.
ಯಾವ ಅಡ್ರೆಸ್ಸು? ಅಡ್ರೆಸ್ ಹೇಳಿ ಸ್ವಲ್ಪ.
ಈಗ ವಂಶದ ರೋಡ್. ಎಲ್ಲಿ ಏನು?
ಅಡ್ರೆಸ್ ಹೇಳಿ ಇದು.
ಹಲೋ ಹಲೋ,
ಅಡ್ರೆಸ್ ಹೇಳ್ಬಿಡಿ, ಹೇಳ್ಬಿಡಿ, ಅಡ್ರೆಸ್ ಹೇಳ್ಬಿಡಿ.
ಹಲೋ, ಕೇಳ್ತಾ ಇಲ್ಲ.
ಅವ್ರಿಗೆ ನೀವು ಹೇಳಿ ಅಡ್ರೆಸ್ ಹೇಳ್ಬಿಡಿ ಅವ್ರಿಗೆ.
ಹಲೋ ಸರ್, ಇದು ವಂಗಸಂದ್ರ ರೋಡ್ ಸರ್.
ಹಾ ಬೇರೆ ಬೇರೆ ಅಡ್ರೆಸ್.
ಹಾಂ, ವಂಗಸಂದ್ರ ರೋಡ್.
ಹಾ ಇನ್ನು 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 ಹೇಳ್ಬಿಡಿ, ಇನ್ನು ಹೇಳ್ಬಿಡಿ, ಫುಲ್ ಡೀಟೇಲ್ ಹೇಳ್ಬಿಡಿ.
ಡಿಟೇಲ್ ವಂಗಸಂದ್ರ ಗರಬಪಲ್ಯ ರೋಡ್ ಇದೆ.
ಹಾ. ಹಾ.
ಈ ಅಡ್ರೆಸ್ಸು ಬರ್ನಿ ಬಾರು.
ಬರ್ನಿ ಬಾರ್, ಬರ್ನಿ ಬಾರು. Okay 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 okay.
ಹಾ ಹಾ ಅಣ್ಣನ್ ಕೇಳ್ತೀನಿ ಇರು. ಅಣ್ಣ, ಈ ಅಡ್ರೆಸ್ ಕೇಳಿ ಎಲ್ಲಿ ಬರುತ್ತೆ ಅಂತ.
ಏ ಅದು ಮೊಬೈಲ್ ಕಾದೇತೋ.
ನನ್ನ ಫೋನ್ ಅಣ್ಣ, ಫೋನ್ ಹೋಗುತ್ತೆ.
ಮೊಬೈಲ್ ಅಲ್ಲ ಅದು.
ಫೋನ್ ಹೋಗುತ್ತೆ ನಂದು.
ಹಲೋ ಏ ಫೋನ್ ಕಾದಿ ಚಂಬ.
ಫೋನ್ ಹೋಗುತ್ತಣ್ಣ.
ಫೋನ್ ಅಲ್ಲ, ಹೋಗಪ್ಪ.
ಫೋನ್ ಹೋಗುತ್ತೆ, ಮಾತಾಡಿ.
ಮಕ್ಕಳಾಡೋದು.
ಅಣ್ಣ, ಅಡ್ರೆಸ್ ಹೇಳಿ.
ಏ ಮಕ್ಕಳಾಡೋದು ಅದು, ಅದು ಫೋನ್ ಅಲ್ಲ, ಹೋಗು.
ಮಕ್ಕಳಾಡೋದ?
ಇನ್ನೇನು?
ಹಲೋ ನಾಗರಾಜ, ನೋಡಿ.
ಹೋಗಪ್ಪ.
ಮಾತಾಡಿ.
ಹಲೋ, ఏం మాట్లాడుతున్నారు? మైండ్ తినడానికి వచ్చి ಹೋಗಪ್ಪ.
ಅಣ್ಣ ಹೋಗುತ್ತಣ್ಣ ಅಡ್ರೆಸ್ ಇದ್ರಲ್ಲಿ.
నాకు తెలియదు నాన్న, కన్నడే రాదు, తెలుగు అంటే నువ్వు.
ಅಣ್ಣ ಪೋತುಂದಣ್ಣ.
నాకు తెలియదు అన్న, అటు వెళ్ళి చెప్పు అడుగుతానా?
ನಾಗರಾಜ ಅಡ್ರೆಸ್ ಹೇಳು. ಹಾ ಹೇಳಿ ಅಣ್ಣ. ಏನ?
ಮಕ್ಕಳಾಡೋ ಫೋನ್ ಅದು, ಫೋನ್ ಅಲ್ಲ ಅದು.
ಹಾ
ಅದು ಫೋನ್ ಅಲ್ಲಪ್ಪ, ಮಕ್ಕಳಾಡೋ ಫೋನ್ ಅದು.
ಹಲೋ ನಾಗರಾಜ.
ನೋಡಿಲ್ಲ, ಮಕ್ಕಳಾಡೋದು ಅದು, ಕುಯ್ ಕುಯ್ ಅನ್ನಲ್ವಾ, ಮಕ್ಕಳಾಡೋ ಫೋನ್ ಅದು.
ಹೌದಾ?
ಯಾವ ಬಟನ್ ಪ್ರೆಸ್ ಮಾಡಿದ್ರು ಅದು ಮ್ಯೂಸಿಕ್ ಬರುತ್ತೆ, ಮಕ್ಕಳಾಡೋ ಫೋನ್.
ಹಲೋ, ಅಲ್ಲ ಇಲ್ಲಿ ಯಾವ್ದಂತ ಅಣ್ಣನ್ ಕೇಳ್ತೀನಿ ಹೇಳು.
ಏನಣ್ಣ?
ಈ ಅಡ್ರೆಸ್ ಹೇಳಿ.
ಹಲೋ ಹಲೋ ಹಲೋ, ಏ ಸೌಂಡ್ ಏನಿಲ್ಲ.
ನಾಗರಾಜ, ಈ ಅಡ್ರೆಸ್ ಕೇಳ್ತಾ ಇದೀನಿ ಹೇಳು. ಹಾ ಹೇಳ್ಬಿಡ್ತೀನಿ, ಹೇಳ್ಬಿಡ್ತೀನಿ, ಹೇಳಿ ಅಣ್ಣ.
ಹಲೋ, ಪ್ಲಾಸ್ಟಿಕ್ ತಗೊಂಬಂದ್ಯಾ?
ಅಣ್ಣ ಈ ಅಡ್ರೆಸ್ ಹೇಳಿ. ಅಡ್ರೆಸ್
ಏಯ್, ಇದು ಪ್ಲಾಸ್ಟಿಕ್ ಮೊಬೈಲ್ ತಗೊಂಡು ಅಡ್ರೆಸ್ ಕೇಳ, ಅಲ್ಲಿ ಕೊಡು ಹೋಗು.
ಪ್ಲಾಸ್ಟಿಕ್
ನಾ ಫೋನ್ ಹೋಗುತ್ತೆ.
ಫೋನ್ ಹೋಗತ್ತಾ? ಅಯ್ಯೋ ಹೋಗ ಮಾರ, ತಲೆ.
ಕೊಡು. ಹಲೋ, ಎಲ್ಲ ಯಾರು ಮಾತಾಡ್ತಾ ಇಲ್ಲ?
ಹಲೋ ನಾಗರಾಜ. ಹಾ ಕೇಳಿಸ್, ಇವಾಗ ಕೇಳಿಸ್.
ಏ ನೀನ್ ಕೊಟ್ಟು ಕಳ್ಸು ನೀನು.
ಮಾತಾಡು.
ನಾಗರಾಜ. ಹಾ ಅಣ್ಣ, ಇಲ್ಲಿ ಇಲ್ಲಿ ಅಣ್ಣ.
ಅಲ್ಲಿ ಕೊಡು.
ಏ ಅದ್ ಯಾವ್ದೋ ಪ್ಲಾಸ್ಟಿಕ್
ಹಾ ಅವ್ವ ಅವ್ವ ಕೇಳು, ಅಡ್ರೆಸ್ ಹೇಳಿ.
ಹಲೋ ಹಲೋ ಹಲೋ, ಕಟ್ ಮಾಡಿಬಿಟ್ಟಾರಲ್ಲ ಸರ್. ಹಲೋ, ಯಾರಮ್ಮ ನೀನು?
ನಾನ್ ಲಲ್ಲಿ ಅಂದ್ರೆ.
ಕಟ್ ಮಾಡಿಬಿಟ್ಟಾರ.
ಹಾ ಹಾ ರೋಜವ್ವ ಕೇಳು. ಬೈರಿ ಬೈರಿ.
ಹಾಂ ಹೇಳಮ್ಮ.
ಹಲೋ, ಅವ್ರು ನನ್ನ ಮಗನೇ ಹೇಳಮ್ಮ. ಹಲೋ ಹಲೋ
ರೋಜವ್ವ, ಓ ಊರ್ನಾಗ ಬಂದಿದ್ದೆ ಮುಂಜ್ ಮುಂಜಾನೆ, ಮತ್ತೆ ಮಾತಾಡು.
ಹೇಳಮ್ಮ. ಏ ನಾನು ಬ್ಯಾರೆ ಯಾರಲ್ಲ, ನನ್ನ ಮಗನೇ ಹೇಳಮ್ಮ. ಏ ನಾನು ಬ್ಯಾರೆ ಯಾರಲ್ಲ, ನನ್ನ ಮಗನೇ ಹೇಳಮ್ಮ.
ವಾ
ಏನ್ ಬೇಕು ರೋಜಮ್ಮ? ಅದು ಮಾತಾಡಿಲ್ಲ ಸರ್.
ಆಯ್ತು ರೋಜವ್ವ, ಒಳ್ಳೇದಾಗ್ಲಿ. ನಿಮ್ಮ ಹೆಸರು?
ನಾನು ಕಟ್ ಮಾಡೋದು ಹೇಳ್ತೀನಿ.
ಕಟ್ ಮಾಡ್ಲಾ?
ಹಾಂ, ಅದಕ್ಕೆ ಮತ್ತೆ ನಿಮ್ಮ ಅಮ್ಮನ ಹೆಸರು ಏನು?
ಯಾಕೆ ಕೇಳಿಸುತ್ತೆ?
ನನಗೆ ಹ್ಞೂ, ನನ್ನ ಹೆಸರು ಜಯಮ್ಮ.
ರೋಜವ್ವ. ನಿಮ್ಮ ಹೆಸರು? ಜಯಮ್ಮ.
ಹಾಂ,
ನಾವು ಕಾಮಿಡಿ ಮಾಡಿ ನಿಮ್ಮ ಹತ್ರ. ಇದು ಮಕ್ಕಳು ಆಟ ಆಡೋ ಗೇಮು.
ನಿನ್ನ
ಇಲ್ಲಿ ನಮ್ ಪ್ರ್ಯಾಂಕ್, ಅಲ್ಲಿ ಹಾಯ್ ಮಾಡಿ.
ಯಾರು ಇವ್ರಿಗ
ಹಾ, ಅದು ಕ್ಯಾಮ್ರಾ ಬ್ಯಾಗಲ್ಲಿ
ನ್ಯಾಯನಾ?
ಒಂದು ಹಾಯ್ ಮಾಡಿ.
ಹೆಚ್ಚು ಕಾಮಿಡಿ ಮಾಡ್ಯಾರಲ್ಲ, ಲೇ ನ್ಯಾಯನೇನಲ್ಲಿ?
Thanks bro. ಇಲ್ಲವಾ, ತಣ್ಣೀರ್ ಕುಡಿತೀರಾ?